ಕರ್ನಾಟಕ ಮೂರು ವಿಧಾನಸಭಾ ಕ್ಷೇತ್ರದ ಚುನಾವಣೆ ನಡೆದಿದೆ. ಈ ಸಂದರ್ಭದಲ್ಲಿ ನೀವು ಆ ಚುನಾವಣೆಯಲ್ಲಿ ಭಾಗವಹಿಸಿದ್ರಿ, ಏನು ಅನಿಸ್ತಾ ಇದೆ ಸರ್?
ಮೊದಲನೇದಾಗಿ ವಯನಾಡು ಚುನಾವಣೆಯಲ್ಲಿ ನಮ್ಮ A I C C general secretary ಆಗಿರ್ತಕ್ಕಂಥ ಶ್ರೀಮತಿ ಪ್ರಿಯಾಂಕಾ ಗಾಂಧಿ ಅವರು ಸ್ಪರ್ಧೆ ಮಾಡಿರ್ತಕ್ಕಂಥದ್ದು ಬರೀ ಆ ವಯನಾಡಿಗೆ ಕ್ಷೇತ್ರ ಮಾತ್ರ ಅಲ್ಲ, ಇಡೀ ನಮ್ಮ ಆ, ದಕ್ಷಿಣ ಭಾರತದ ಒಂದು ಕಾಂಗ್ರೆಸ್ ಪಕ್ಷಕ್ಕೆ ಒಂದು ಶಕ್ತಿ ತುಂಬತಕ್ಕಂಥದ್ದು, ದಕ್ಷಿಣ ಭಾರತದ ಒಂದು ಕಾಂಗ್ರೆಸ್ ಪಕ್ಷದ ಎಲ್ಲ ಒಂದು ಕಾರ್ಯಕರ್ತರಿಗೂ ಹರ್ಷವನ್ನು ತರ್ತಕ್ಕಂಥ ಒಂದು ವಿಚಾರ ಆಗಿದೆ. ಅದಾದ ನಂತರ ಈ ವಯನಾಡು ಕ್ಷೇತ್ರ ಮತ್ತು ಆ, ಕೇರಳದಲ್ಲಿರ್ತಕ್ಕಂಥ ನಾವು ಯು ಡಿ ಎಫ್ ಜೊತೆಯಲ್ಲಿ ನಾವು ಆ, ಮೈತ್ರಿ ಸಹ ಮ- ಮೈತ್ರಿಕೂಟ ಇರೋದ್ರಿಂದ ಅಲ್ಲಿ ಕನಿಷ್ಠ ಪಕ್ಷ ಅಂತ ಹೇಳಿದ್ರು ಒಂದು ಸುಮಾರು ಒಂದು ಐದು ಲಕ್ಷ ಮತಗಳಿಂದ ಅವರು ಜಯಶೀಲರಾಗಿ ಬರ್ತಾರೆ ಅಂತಕ್ಕಂಥದ್ದು ಎಲೆಕ್ಷನ್ ಆಗಿನ ಮುಂಚಿತವಾಗಿನಿಂದಲೂ ಎಲ್ಲ ಗೊತ್ತಿರ್ತಕ್ಕಂಥ ವಿಚಾರ. ಇದ್ರೂ ಸಹ ಪ್ರಿಯಾಂಕಾ ಗಾಂಧಿ ಅವರು ಬಂದಿರತಕ್ಕಂಥದ್ದು ದಕ್ಷಿಣ ಭಾರತಕ್ಕೆ ಒಂದು ಬಲವನ್ನು ತುಂಬುತ್ತದೆ, ದಕ್ಷಿಣ ಭಾರತಕ್ಕೆ ಇನ್ನೂ ಹೆಚ್ಚಿನ ಮಹತ್ವ ದೊರಕುತ್ತದೆ ಅಂತಕ್ಕಂಥದ್ದು ಈ ಮುಖಾಂತರ ತಮ್ಮ ಮುಂದೆ ಹೇಳಲಿಕ್ಕೆ ನಾನು ಬಯಸ್ತೇನೆ.
ಸರ್, ಗೆದ್ದೇ ಗೆಲ್ತಾರೆ.
ಅವರು ಸೂರ್ಯ ಹುಟ್ಟೋದು ಎಷ್ಟು ಸತ್ಯನೋ, ಪ್ರಿಯಾಂಕಾ ಗಾಂಧಿ ಅವರು ಐದು ಲಕ್ಷದ ಮತಗಳ ಅಂತರದಿಂದ ಜಯಶೀಲರಾಗಿರ್ತಕ್ಕಂಥದ್ದು ಅಷ್ಟೇ ಸತ್ಯ ಅಂತಕ್ಕಂಥದ್ದು ಅದು ನಾವ್ ಹೇಳ್ತಾ ಇಲ್ಲ. ನಾವಲ್ಲಿ ಹೋದಾಗ ಪ್ರತಿಯೊಬ್ಬರ ಒಂದು ಆ ಭಾವನೆಗಳೇನಿದೆ, ಆ ಪ್ರತಿಯೊಬ್ಬರ ಒಂದು ಒಂದು ವಿಶ್ವಾಸ ಯಾವ ರೀತಿ ಇದೆ ಅಂತ ಹೇಳಿದ್ರೆ, ಪ್ರಿಯಾಂಕಾ ಗಾಂಧಿ ಅವರು ಗೆಲ್ಲೋದು ಒಂದ್ ಕಡೆ ಇರಲಿ, ಒಂದು ಐದು ಲಕ್ಷದ ಮತದ ಅಂತರ ಮತ್ತು ಅದಕ್ಕೂ ಮೇಲೆ ಬರ್ಬೋದು ಅಂತಕ್ಕಂಥದ್ದು ಎಲ್ರಿಗೂ ಒಂದು ನಂಬಿಕೆ ಮತ್ತೆ ವಿಶ್ವಾಸ ಇರ್ತಕ್ಕಂಥದ್ದು.
ನಿಮ್ಮ ಹೆಸರು ಸರ್? ನಿಮ್ಮ ಹೆಸರು?
ನನ್ನ ಹೆಸರು ಮೋಹನ್ ನಾಯ್ಡು ಅಂತೇಳಿ, ರಾಷ್ಟ್ರೀಯ ಸಂಯೋಜಕ ಸಂಯೋಜಕರಾಗಿದ್ದೇನೆ A I C C Tamil Nadu ಮತ್ತೆ ಪಾಂಡಿಚೇರಿ ಉಸ್ತುವಾರಿ ಆಗಿದ್ದೇನೆ.
பேர் வந்து T A Naveen, Tamil Nadu state O B C chairman, Tamil Nadu Congress கமிட்டியோட OBC chairman. Wayanad election நாங்கள் போயிட்டு ஒர்க் பண்ணிட்டு வந்தோம். பத்து நாள் அங்கேருந்து நல்லா ஒர்க் பண்ணோம். பிரியங்கா காந்தி வந்து நல்ல ஒரு ஏற கிட்டத்தட்ட ஒரு அஞ்சு லட்சம் ஓட்டு மெஜாரிட்டியில் கண்டிப்பாக ஜெயிப்பாங்க. அவங்கள வந்து அத்தனை வயநாட்டில் வந்து ஏழு அசம்பிளி தொகுதி இருக்குது. ஏழு அசம்பிளி தொகுதி மக்களே நாங்கள் மீட் பண்ணி எல்லாத்தையும் என்கொயரி பண்ணி கேட்டோம். ஸோ அப்படி கேட்கும்போது எல்லா மக்களும் ஒருங்கிணைந்து அவரை ஜெயிக்க வைக்கிறதுக்கு தான் எல்லாரும் இருக்காங்க. ஸோ அதனால் மினிமம் அஞ்சு ஓட்டு அஞ்சு லட்சம் ஓட்டில் அவங்க கண்டிப்பாக ஜெயிப்பாங்கன்னு என்னோட
Shri A I C C general secretary Priyanka Gandhi ಅವರು ಖಂಡಿತ ವಯನಾಡಲ್ಲಿ ವಿನ್ ಮಾಡ್ತಾರೆ. ಅದೇ ಥರ ಕರ್ನಾಟಕ ಬೈ ಎಲೆಕ್ಷನಲ್ಲಿ ಮೂರು ಕ್ಷೇತ್ರದಲ್ಲಿಯೂ ನಮ್ಮ ಕಾಂಗ್ರೆಸ್ ಪಕ್ಷ ವಿನ್ ಆಗುತ್ತೆ ಅಂತ ನಮಗೆ ಎಲ್ಲ ಭರವಸೆ ಇದೆ ಅಂತ ನಮ್ಮ ಕಾಂಗ್ರೆಸ್.
ನಿಮ್ಮ ಹೆಸರು?
ನನ್ನ ಹೆಸರು ಕುಮಾರ್ ನಾಯ್ಡು ಅಂತ. ಕಾಂಗ್ರೆಸ್ ಪರವಾಗಿ, ಕರ್ನಾಟಕ ಕಾಂಗ್ರೆಸ್ ಪರವಾಗಿ ನಾವು ಆ, ಪ್ರಿಯಾಂಕಾ ಗಾಂಧಿ ಅವರಿಗೆ ಧನ್ಯವಾದಗಳು ಅಡ್ವಾನ್ಸ್ ಆಗಿ ಹೇಳ್ತಾ ಇದ್ದೀವಿ. Thank you.